ಅಲ್ಲಿ ನಮ್ಮೊಬ್ರು ನನಗೆ ತುಂಬ ಪರಿಚಯದವರೊಬ್ರು ಇದ್ದಾರೆ, ತುಂಬ ಹತ್ತಿರದವರು. ಅವ್ರಿಗೆ ಪೆದ್ರನ್ನ ಕಂಡ್ರೆ ತುಂಬ ಇಷ್ಟ, ಯಾಕಂದ್ರೆ ಅವ್ರು ಒಳ್ಳೆಯವರು ಅಂತ.
ಹಾಂ, ಇದು ಸಹಜವಾಗಿ ನಮ್ಮೆಲ್ಲರಿಗೂ ಇರುತ್ತೆ. ಒಬ್ಬ ಯಾರೋ ತಂತ್ರ ಮಾಡ್ತಾನೆ, ಉಪಾಯ ಮಾಡ್ತಾನೆ ಅಂದರೆ ಕಳ್ಳ ಅಂಜೋರಿದಾನೆ ಅಂತ ಅನ್ಕೊಳ್ಳೋದಿರತ್ತೆ. ಈಗ ಕೃಷ್ಣನ ಬಗ್ಗೆ ಏನಂದ್ರೆ, ಅವನ್ ತಂತ್ರಗಾರಿಕೆ ಮಾಡ್ದ ಅನ್ನೋದಕ್ಕಾಗಿ ಕೃಷ್ಣನ ಒಂದು ಮಟ್ಟಕ್ಕೆ ಕೆಳಗೆ ಅಂತ ನೋಡೋರೆಲ್ಲ ಇದ್ದಾರೆ ಅಂತ.
ಹೌದು ಹೌದು.
ರಾಮ ಹಾಗೆಲ್ಲ ಏನು ಮಾಡಿಲ್ಲ, ಅದರಿಂದ ರಾಮ ಬೇರೆ ಹಿಂಗೆ ಅಂತ ಅಂತ. ಇಷ್ಟು ಮಾತ್ರ ಹೇಳ್ತೇನೆ, ಪ್ರತಿನಿತ್ಯ ಎದ್ದು ನಾನು ನಿನಗೆ ಒಳ್ಳೇದಾಗಲಿ ಅಂತಲೇ ಆಶೀರ್ವಾದ ಮಾಡ್ಕೊಂಡಿರೋದು ನಾನು, ಕೃಪರ ಮಾತು. ಅಲ್ಲಿ Yudhishthira ಅವನಿಗೆ ಹೇಳಿರ್ತಾನೆ, ಒಂದು ಕೆಲಸ ಮಾಡ್ಕೊಡ್ಬೇಕು ನೀನು ಅಂತ. ಏನು ಅಂತ ಅಂದರೆ, ನೀನು ಕರ್ಣನ ತೇಜೋವಧೆ ಮಾಡಬೇಕು ಅಂತ Yudhishthira ಹೇಳಿರ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಸ್ಪಾನ್ಸರ್ ಮಾಡ್ತಾರೆ ಸಪ್ತಮ್ ತೈಲ, ಇವರಿಗೆ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ನಾವು ಯುದ್ಧ ಪರ್ವದಲ್ಲಿದ್ದೀವಿ ಮತ್ತು ಮೊದಲನೇ ದಿನದ ಯುದ್ಧದಲ್ಲಿದ್ದೀವಿ. ಏನೆಲ್ಲ ನಡೀತದೆ ಯುದ್ಧ ಪರ್ವದಲ್ಲಿ ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ, ಸ್ವಾಗತ ನಿಮಗೆ.
ನಮಸ್ತೆ.
ಸೊ ಈಗ ದ್ರೋಣರ ನಂತರ ಕೃಪನ ಕಡೆಗೆ ಸವಾರಿ ಚಿತ್ತೈಸುತ್ತೆ Yudhishthira ಮತ್ತು ಆತನ ಪಾಳೆಯದ್ದು. ಸೊ ಬಹುಶಃ ಕೃಷ್ಣ ಕೂಡ ಜೊತೆಲಿದ್ದಾನೆ. ಸೊ ಕೃಷ್ಣ ಯುದ್ಧ Yudhishthira ಮಾತನ್ನ ಕೇಳ್ಕೊಂಡು ಬಂದ್ರೆ ಕೃಷ್ಣ ಬಹುಶಃ ಲೆಕ್ಕ ಹಾಕ್ತಾ ಇದ್ದಾನೆ, ಇದನ್ನೆಲ್ಲ ಹೇಗೆ ಮಾಡ್ಬೋದು ಅಂತೇಳಿ. ಓ ಹಿಂಗ, ಓಕೆ ಪ್ಲಾನ್ ಮಾಡೋಣ ಅಂತೇಳಿ.
ಹೌದು, ನೀವು ಹಿಂದಿನ ಸಂಚಿಕೆ ಕೊನೆಯಲ್ಲಿ ಒಂದು Yudhishthira ನ ಬಗ್ಗೆ ಹೇಳಿದ್ರಿ, ಯುದ್ಧ ಗೆಲ್ಲಬೇಕು ಅಂತಂದಾಗ ತಂತ್ರಕ್ಕೆ Yudhishthira ನು ಹೊರಡ್ತಾನೆ ಅಂತ. ವಾಸ್ತವವಾಗಿ ಏನು ಅಂದರೆ, ಹಿಂದೆ ಒಂದ್ಸಲ ಯಾವಾಗಲೂ ನಾವು ಮಾತಾಡಿದ್ವಿ, ಸಜ್ಜನಿಕೆ ಅಂತ ಅಂದರೆ ಈ ಥರದ್ದು ಏನು ಮಾಡದೇ ಇರೋದು ಅಂತೊಂದು ಭ್ರಮೆ ಇರುತ್ತೆ ನಮಗೆ.
ಕರೆಕ್ಟು.
ಸಜ್ಜನರು ಅಂದ್ರೆ ಪಾಪದವರಾಗಬೇಕು ಅಂತ, ಅಂದರೆ ಪೆದ್ದರಾಗಬೇಕು ಅಂತ ಹೇಳ್ದಂಗೆ ಆಗ್ಬಿಡತ್ತೆ ಅಂತ.
ಹೌದೌದು, ಕರೆಕ್ಟ್. ಅಲ್ಲಿ ನಮ್ಮೊಬ್ರು ನನಗೆ ತುಂಬಾ ಪರಿಚಯದವರೊಬ್ರು ಇದ್ದಾರೆ, ತುಂಬಾ ಹತ್ತಿರದವರು.
ಹಾಂ
ಅವ್ರಿಗೆ ಪೆದ್ರನ್ನ ಕಂಡ್ರೆ ತುಂಬಾ ಇಷ್ಟ, ಯಾಕಂದ್ರೆ ಅವ್ರು ಒಳ್ಳೆಯವರು ಅಂತ.
ಹಾಂ, ಅವರಿಂದ ಏನು ಕೆಡಕಿಲ್ಲ ಅಂತ.
ಅವರಿಂದ ಏನೂ ಕೆಡಕಿಲ್ಲ, ಅವ್ರು ತುಂಬಾ ಒಳ್ಳೆಯವರು ಅಂತ.
ಸ್ವಲ್ಪ ಸ್ವಲ್ಪ ಜಾಣರು ಸ್ವಲ್ಪ ಮಾತಾಡ್ತಾರೆ ಅಂತಂದ್ರೆ ಅವ್ರು ಅಷ್ಟೊಂದೇನು ಒಳ್ಳೆಯವರಲ್ಲ ಅಂತ.
ಹೌದೌದು, ಇದು ಸಹಜವಾಗಿ ನಮ್ಮೆಲ್ಲರಿಗೂ ಇರುತ್ತೆ. ಒಬ್ಬ ಯಾರೋ ತಂತ್ರ ಮಾಡ್ತಾನೆ, ಉಪಾಯ ಮಾಡ್ತಾನೆ ಅಂದರೆ ಕಳ್ಳ ಜೋರಿದ್ದಾನೆ ಅಂತ ಅನ್ಕೊಳ್ಳೋದಿರುತ್ತೆ.
ಹ್ಮ್ ಹೌದು ಹೌದು,
ಆ್ಯಕ್ಚುಲಿ ಹಂಗಲ್ಲ ಅಂತ ಬದುಕು ಮಾಡಬೇಕು ಅಂದರೆ ಪ್ರತಿ ಮನುಷ್ಯನೂ ಅದನ್ನೆಲ್ಲ ಮಾಡಲೇಬೇಕಲ್ವ, ಅದು ಅಳವಡಿಸ್ಕೊಳ್ಬೇಕು.
ಅಳವಡಿಸ್ಕೊಳ್ಳಬೇಕು.
ಆಮೇಲೆ ಇಷ್ಟಕ್ಕೂ ಅವನು ರಾಜನಾಗಬೇಕಾದವನು, ರಾಜನಾದವನು ಶತ್ರುನ್ ಸೋಲ್ಸೋದು ಹೇಗೆ ಅಂತ ಒಂದು ಪ್ಲ್ಯಾನೇ ಮಾಡೋದಿಲ್ಲ ಅಂದರೆ ಅವನು ರಾಜನಾಗಬಾರ್ದು, ಅವನು ಕಾಡಿಗೆ ಹೋಗಿ ತಪಸ್ ಮಾಡೋದೇ ಒಳ್ಳೇದು ಅಲ್ವಾ?
ಹ್ಮ್ ಕರೆಕ್ಟ್. ಆಮೇಲೆ ಅವ್ನು ಕ್ಷತ್ರಿಯ.
ಕ್ಷತ್ರಿಯ ಆ ಸ್ಥಾನಕ್ಕೆ ಬರ್ತೀಯ ಅಂದರೆ ನೀನು ಆ ಸ್ಥಾನಕ್ಕೆ ಬೇಕಾದಷ್ಟು ಮಾಡಲೇಬೇಕಾಗತ್ತೆ ಅಂತ ನಮ್ಮಲ್ಲಿ.
ಹ್ಮ್
ಹಾಗಾಗಿ ಇವತ್ತು ರಾಜಕಾರಣಿಗಳನ್ನ ವಿಮರ್ಶಿಸುವಾಗ ಹೀಗಲೇ ಮಾಡ್ತಾರೆ.
ಹ್ಮ್
ಯಾರಾದರೂ ಆ ಥರ ತಂತ್ರಗಾರಿಕೆ ಎಲ್ಲ ಮಾಡ್ತಾರೆ ಅಂದ್ರೆ ನೀನು ಅನ್ಕೊಂಡಂಗೇನಲ್ಲ ಅಂತ ಅಂತ ಹಾಗೆ ಇರಬೇಕಲ್ವ ಅವನು ಅಂತ. ಅವ್ನು ನಮ್ಮ ಥರ ಇದ್ದರೆ ಅವನು ಆಳೋಕ್ಕಾಗಲ್ಲ.
ಕರೆಕ್ಟ್.
ಅವನು ಆಳ್ತಾನೆ ಅಂದರೆ ಅವನು ಇದಿಷ್ಟು ಯೋಚನೆ ಮಾಡಿರಲೇಬೇಕು. ಅವನು ಗೆಲ್ಲೋದು ಹೆಂಗೆ, ಇನ್ಯಾರನ್ನೋ ಸೋಲ್ಸೋದು ಹೆಂಗೆ, ಏನೋ ಒಂದೆಲ್ಲ ಅವ್ನು ಮಾಡ್ತಾನೆ ಇರಬೇಕಾಗತ್ತೆ.
ಈಗ ಮುಖ್ಯಮಂತ್ರಿಗಳು ಯೂಶ್ವಲಿ ಗುಪ್ತಚರ ಇಲಾಖೆನ ತಮ್ಮ ಬಳಿಯೇ ಇಟ್ಕೊಂಡಿರ್ತಾರೆ.
ಹೌದೌದೌದು, ಹೌದು
ಯಾಕೆ ಅಂದ್ರೆ ಅದು ಅವರು ಆಡಳಿತದಲ್ಲಿ ಕಂಟಿನ್ಯೂ ಆಗ್ಬೇಕಂದ್ರೆ ಅದು ಬೇಕಾಗುತ್ತೆ.
ಹೌದು
ಶತ್ರು ಪಾಳಯ ಅಂದ್ರೆ ವಿರೋಧ ಪಕ್ಷಗಳು ಎಲ್ಲಿ ಹೋಗ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಯಾರಿಗೆ ಫೋನ್ ಮಾಡ್ತಾ ಇದಾರೆ, ಎಲ್ಲವನ್ನೂ ಕೂಡ ಅವರು ಇನ್ಫಾರ್ಮೇಶನ್ ತಗೊಂಡೇ ತಗೋತಾರೆ, ಯಾರೇ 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 ಅಧಿಕಾರದಲ್ಲಿರಲಿ. ಯಾಕಂದ್ರೆ ಅದು ಅನಿವಾರ್ಯ ಆಗುತ್ತೆ ಅವ್ರಿಗೆ.
ಹೌದು. ಶತ್ರುಪಾಳ್ಯ ಮಾತ್ರ ಅಲ್ಲ, ಸ್ವಪಕ್ಷೀಯರ ಮೇಲೂ ಇಡ್ತಾರೆ.
ಸ್ವಪಕ್ಷೀಯರ ಮೇಲೂ ಮಾಡ್ತಾರೆ. ಸ್ವಪಕ್ಷದ ಕರೆಕ್ಟ್ ನೀವು ಹೇಳಿದ್ದು.
ಅದು ಈಗ ಮಾತ್ರ ಅಲ್ಲ, ಅದು ಚಾಣಕ್ಯ ನೀತಿಯಲ್ಲಿ, ಚಾಣಕ್ಯನ ಅರ್ಥಶಾಸ್ತ್ರ ಚಾಣಕ್ಯನೇ ಹೇಳ್ತಾನೆ ಅಂತ.
ಹ್ಮ್
ಯಾರ್ಯಾರ ಮೇಲೆ ಗುಪ್ತಚರರು ಇಡಬೇಕು ಅಂತಂದಾಗ ಒಂದು 21 ಅಧಿಕಾರಿಗಳ ಪಟ್ಟಿ ಕೊಡ್ತಾನೆ. ತನ್ನ ತನ್ನ ಅಧಿಕಾರಿಗಳು ಅಂದರೆ ಮಂತ್ರಿಗಳು ಸೇರಿಸಿ ಇವ್ರುಗಳ ಮೇಲೂ ರಾಜನಿಗೆ ಒಂದು ನಿಗಾ ಇರಬೇಕು ಅಂತ. ಶತ್ರುಗಳ ಮೇಲೆ ಎಷ್ಟು ಇಡ್ತೀಯೋ ನಿನ್ನವ್ರ ಮೇಲೂ ಅಷ್ಟು ಇಟ್ಟಿರ್ಬೇಕಾಗತ್ತೆ ನೀನು.
ಹ್ಮ್ ಸರಿ, ಈ ಲೆಸನ್ಗಳಿದೆಯಲ್ಲ, ಇದು ಚಾಣಕ್ಯ ನೀತಿ ಈ ಥರದ್ದೆಲ್ಲ ಇದೆಲ್ಲ ತಂತ್ರಗಾರಿಕೆ, ಇವನ್ನೆಲ್ಲ ನೆಗೆಟಿವ್ ಬ್ರಾಕೆಟಲ್ಲಿ ಹಾಕಿಟ್ಬಿಟ್ಟಿದೀವಲ್ಲ ನಾವು.
ಹೌದೌದು
ಯಾಕೆ ಇದೆಲ್ಲ ನಮ್ಮ ಪಠ್ಯದಲ್ಲೋ ಇದು ಕಲ್ಕೋಬೇಕು, ನೀವು ಬದುಕಬೇಕಾದ್ರೆ ಈ ಥರ ಇರಬೇಕು ಅನ್ನೋದು ಎಲ್ಲೂ ಬಂದಿಲ್ಲವಲ್ಲ ನಮಗೆ.
ಹೌದು. ಅದು ಅದೇನೆ, ನಾವು ಈ ಸಜ್ಜನಿಕೆ ಕೊಟ್ಟ ವ್ಯಾಖ್ಯಾನ ಪೆದ್ದತನ ಅಂತ.
ಕರೆಕ್ಟ್. ಹ್ಮ್
ಸಜ್ಜನಿಕೆ is equal to ಪೆದ್ದತನ ಅಂತ ಕೊಟ್ಕೊಂಡ್ ಅದು ಯಾರು ಹೇಳಿದ್ರೆ ನಮಗೆ ಅಂತ ಅಂತ ಅದು ಹಾಗಲ್ವೇ ಅಲ್ಲ ಅಂತ ಅಷ್ಟು ಜಾಣತನದಿಂದ ವ್ಯವಹರಿಸಿದ. ಈಗ ಕೃಷ್ಣನ ಬಗ್ಗೆ ಏನಂದ್ರೆ ಅವನು ತಂತ್ರಗಾರಿಕೆ ಮಾಡ್ದ ಅನ್ನೋದಕ್ಕಾಗಿ ಕೃಷ್ಣನ ಒಂದು ಮಟ್ಟಕ್ಕೆ ಕೆಳಗೆ ಅಂತ ನೋಡೋರೆಲ್ಲ ಇದ್ದಾರೆ ಅಂತ.
ಹೌದು ಹೌದು.
ರಾಮ ಹಾಗೆಲ್ಲ ಏನು ಮಾಡಿಲ್ಲ, ಅದರಿಂದ ರಾಮ ಬೇರೆ ಹಿಂಗೆ ಅಂತ ಅಂತ ಆ ಥರ ತಂತ್ರಗಾರಿಕೆ ರಾಮನೂ ಮಾಡಿರ್ತಾನೆ.
ಹ್ಮ್ ಹ್ಮ್
ಎಷ್ಟು ಬೇಕಾಗಿರಲಿಲ್ಲ ರಾಮನ ಕಾಲದಲ್ಲಿ ಬಿಟ್ಟರೆ ರಾಮನು ಅದನ್ನೆಲ್ಲ ಮಾಡಿಲ್ಲ ಅಂತೆಲ್ಲ ಏನಿರೋದಿಲ್ಲ ಅಂತ. ಹೇಗೆ ಮಾತಾಡಬೇಕು, ಯಾರ ಜೊತೆಗೆ ಹೆಂಗೆ ವ್ಯವಹರಿಸ್ಬೇಕು, ಅವೆಲ್ಲ ಎಲ್ಲರೂ ಮಾಡಿರ್ತಾರೆ, ಇಲ್ಲೂ ಮಾಡಿರ್ತಾರೆ ಅದನ್ನ ಅಂತ.
ಎಕ್ಸಾಕ್ಟ್ಲಿ. ಹ್ಮ್
ಈಗ ರಾಮ ವಿಭೀಷಣನ ಸೇರಿಸ್ಕೊಳ್ಬಾರ್ದಾಗಿತ್ತಲ್ಲ ಹಾಗಿದ್ರೆ ಅಂದ್ಬಿಟ್ರೆ ಅಲ್ವಾ?
ಹೌದು, ನನಗೂ ಅದೇ ಯೋಚನೆ ಬಂತು. ಹ್ಮ್
ಈಗ ಸೇರಿಸ್ಕೊಂಡಿದ್ದಾರೆ ಅಂದ್ರೆ ಏನು, ಬರೀ ಸೇರಿಸ್ಕೊಂಡಿದ್ದು ಮಾತ್ರ ಅಲ್ಲ, ಪಕ್ಕ ವಿಭೀಷಣನ ಹತ್ರ ಇಡೀ ಸೈನ್ಯದ ವಿವರ ತಗೊಳ್ತಾನೆ ರಾಮ ಕೂತ್ಕೊಂಡು. ಆಮೇಲೆ ಪ್ರತಿಯೊಬ್ಬ ಬಂದಾಗ ರಾಮನ ಪಕ್ಕ ನಿಂತ್ಕೊಂಡು ವಿಭೀಷಣ ಇವನು ಯಾರು, ವಿಭೀಷಣ ಪರಿಚಯಿಸ್ತಾನೆ, ಇವನು ಯಾರು, ಇವನ ಸಾಮರ್ಥ್ಯ ಏನು,
ಹ್ಮ್
ಇವನಲ್ಲಿರೋ ಆಯುಧ ಯಾವುದು, ಇವು ಅನ್ನೋದಷ್ಟು ಹಿಸ್ಟ್ರಿಗಳನ್ನು ವಿಭೀಷಣ ಹೇಳ್ತಾನೇ ಇರ್ತಾನೆ ರಾಮನಿಗೆ ಅಂತ. ಅದರ ಅರ್ಥ ಏನು, ಅದು ಪ್ಲ್ಯಾನಿಗೆ ಬೇಕಾಗಿರೋದೇ ಅಲ್ವಾ ಅದಂತ, ಇವನನ್ನು ಎದುರಿಸೋದು ಹೇಗೆ ಅಂತ.
ಕರೆಕ್ಟ್.
ರಾಮ ಕೇಳ್ತಾನೆ ಎಷ್ಟು ಸಲ, ಈಗ ಬರ್ತಾ ಇದ್ದಾನಲ್ಲ ಅಲ್ಲಿ ದೂರದಲ್ಲಿ ಅವನು ಯಾರು ಅಂತ ಕೇಳ್ತಾನೆ. ಈ ಮೊಟ್ಟ ಮೊದಲ ಬಾರಿ ರಾವಣನ ಬಗ್ಗೆನೂ ರಾಮ ಕೇಳ್ತಾನೆ, ಅಲ್ಲೊಬ್ಬ ಬರ್ತಾ ಇದ್ದಾನಲ್ಲ ಅವನು ಯಾರು ಅಂತ, ಇವನೇ ವಿವರಿಸೋದು ಅಂತ.
ಹ್ಮ್ ಓಕೆ.
ಹಾಗೆ ಇದನ್ನೆಲ್ಲ ಮಾಡದೇ ಇರೋದು ಸಜ್ಜನಿಕೆ ಅಂತ ಅನ್ಕೊಂಡು ತಪ್ಪು ಮಾಡಿದ್ವಿ.
ಉದ್ದೇಶ ಏನು ಅನ್ನೋದ್ರ ಮೇಲೆ ಸಜ್ಜನಿಕೆ ಡಿಸೈಡ್ ಮಾಡಬೇಕು, ಕ್ರಿಯೆಗಳ ಮೇಲಲ್ಲ ಅಂತ.
Correct correct.
ಹಾಗಾಗಿ ನೀವು ಹೇಳಿದಾಗೆ ಚಾಣಕ್ಯನ ನೀತಿಗಳು ಇಂಥವೆಲ್ಲ ಇದೆಯಲ್ಲ, ಮಕ್ಕಳಿಗೆ ಕಲಿಸ್ಬೇಕು ಅದನ್ನ. ಇಲ್ಲದಿರೋ ಅವರು ಸಫರ್ ಆಗ್ತಾರೆ ನಾಳೆ. ಯಾಕೆಂದರೆ ಅವನೇನು ಮಾಡ್ಕೋಬೇಕು ಅಂದರೆ ಅವನು ಬದುಕಲ್ಲಿ ಪೆಟ್ಟು ತಿಂದು ಪೆಟ್ಟು ತಿಂದು ಪೆಟ್ಟು ತಿಂದು ಅವ್ನು ರೂಪಿಸ್ಕೊಳ್ಬೇಕಾಗತ್ತೆ. ಇದನ್ನು ಹೆಂಗೆ ಎದುರಿಸೋದು, ಇವ್ರ ಜೊತೆಗೆ ಹೆಂಗೆ ಮಾತಾಡೋದು ಅನ್ನೋದನ್ನು ಬಿಟ್ಟರೆ. ಹಾಗಾಗಿ ಬಾಲ್ಯದಿಂದಲೇ ಅಂಥವುಗಳನ್ನು ಕಲಿಸ್ಬೇಕಾಗತ್ತೆ.
Exact.
ಮೋಸ ಮಾಡೋದು ಅಂತಲ್ಲ, ನಾನು ಬದುಕುವಾಗ ಇಷ್ಟು ಜನ ಮೋಸಗಾರರು ಇರ್ತಾರೆ ಅಂತ ಹೇಳಬೇಕಲ್ವಾ ಅಂತ ಹೇಳಬೇಕಲ್ವ. ಈ ಕಥಾ ಸರಿಸಾಗರದಲ್ಲಿ ಒಂದು ಕತೆ ಬರುತ್ತೆ, ನಾನು ಅದನ್ನು ಯಾವಳು ಅನುವಾದ ಮಾಡಿದಾಗ ಹಾಕಿದ್ದೀನಿ ಅಂತ ನೆನಪು. ಅದರಲ್ಲಿ ಒಬ್ಬ ರಾಜ ರಾಜ್ಕುಮಾರನನ್ನು, ಆಗ ವೇಶ್ಯೆಯರು ತುಂಬ ಇರ್ತಿದ್ರಲ್ಲ, ವೇಶ್ಯಾವೃತ್ತಿ ಸಹಜವಾಗಿರ್ತಿತ್ತು.
ಹ್ಞೂ
ರಾಜರು ರಾಜ್ಕುಮಾರರೆಲ್ಲ ಅದಕ್ಕೆ ಬಲಿ ಬಿದ್ದು ಶತ್ರು ರಾಷ್ಟ್ರಗಳು ವೇಶ್ಯೆಯರ ಮೂಲಕ ಎಲ್ಲ ಅವರನ್ನು ಇದು ಮಾಡ್ಕೊಂಡ್ಬಿಡ್ತಾ ಇದ್ರು, ಒಳಗೆ ಹಾಕೋತಾ ಇದ್ರು.
Honey trap, honey trap.
ಹಾಂ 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 ಹನಿ ಟ್ರ್ಯಾಪ್ಗಳು ಮಾಡ್ತಾಯಿದ್ರು. ಆಮೇಲೆ ಇಲ್ಲಿದ್ದರೆ ಮಾಡ್ತಾಯಿದ್ರು, ಯಾರೋ ಇಲ್ಲೇ ಇದ್ದರೆ ಯಾರೋ ಮಂತ್ರನೋ ಇನ್ನೊಬ್ಬನೋ ರಾಜನಿಗೆ ಯಾರೋ ಒಬ್ಬನ ಆತ್ಮೀಯ ಮಾಡಿಬಿಡೋದು ಒಬ್ಬ ವೇಶ್ಯೆಯನ್ನು.
ಹ್ಞೂ
ಅವಳ ಮೂಲಕ ಬೇಕಾದ ಕೆಲಸ ಮಾಡಿಸ್ಕೊಂಡ್ಬಿಡೋದು. ಅವಳು ಹೇಳಿದ್ರೆ ಕೇಳ್ತಾರೆ ರಾಜರು ಅನ್ನೋ ಥರ ಮಾಡಿಸ್ಕೊಂಡು ಹಿಂಗಿದ್ದೆಲ್ಲ ಮಾಡ್ತಾ ಇದ್ರಲ್ಲ. ಅದಕ್ಕೆ ಒಬ್ಬ ರಾಜ ಕಥಕ ಸಾಗರದಲ್ಲಿ ಬರೋ ಕಥೆಯಲ್ಲಿ ಒಬ್ಬ ಇವಳ ಹತ್ರ ಕಳಿಸ್ತಾನೆ. ಆಗ ಹೆಂಗಿತ್ತು ಅಂದರೆ, ಹೇಗಿರ್ತಿತ್ತು ಅಂದರೆ, ಒಂದು ಇದೇ ಇರ್ತಿತ್ತಲ್ಲ, ವೇಶ್ಯರದ್ದೊಂದು ಮನೆ ಇರ್ತಿತ್ತು, ಒಬ್ಳು ನೋಡ್ಕೋತಾ ಇದ್ಲು ಹಾಂ ಹಾಗಿರ್ತಿತ್ತಲ್ಲ.
ಕೋಟಿ. ಕೋಟಿ ಕೋಟಿ ಥರ.
ಅವಳು ವೃದ್ಧ ವೇಶ್ಯೆ ಯಾರಿದ್ದಾಳೆ, ವೃದ್ಧ ವಾರಾಂಗನೆ ಅಂತ, ಅವಳ ಬಳಿಗೆ ತನ್ನ ಮಗನ 6 ತಿಂಗಳು ಕಲಿಯೋಕೆ ಅಂತ ಕಲಿಸ್ತಾನೆ.
ಓಕೆ.
ಅವಳಿಗೆ ಹೇಳ್ತಾನೆ ಏನು ಅಂದರೆ, ನೋಡು, ಈ ಥರ ಯಾವುದೇ ಮೋಸ ಇವನಿಗೆ ಆಗಬಾರ್ದು ನಾಳೆ, ಹಾಗಾಗಿ ಏನೆಲ್ಲ ಮೋಸ ನಡೆಯುತ್ತೆ ನಿಮ್ಮ ಮೂಲಕವಾಗಿ ಅನ್ನೋದನ್ನು ಅವನಿಗೆ ಕಳಿಸ್ಕೊಡು ಅಂತ ಕಲಿಸಿರ್ತಾನೆ.
ಹ್ಞೂ ಹ್ಞೂ
ಅಂದರೆ ಈ ವಿಷಯ ಅಂತಲ್ಲ ನಾನು ಹೇಳಿದ್ದು, ಈ ತರಹ ಒಟ್ಟು ಜಗತ್ತಿನಲ್ಲಿ ಮೋಸ ಮಾಡೋರು ಇದ್ದಾರೆ ಅನ್ನೋದನ್ನು ಮಕ್ಕಳಿಗೆ ಕಲಿಸಿದ್ರೆ ಅವ್ರು ಸುಲಭವಾಗಿ ದಾಟ್ಕೋತಾರೆ. ಹಾಗಾಗಿ ಅದನ್ನೆಲ್ಲ ಕಲಿಸ್ಲೇಬೇಕಾಗತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಬರೀ ಮೌಲ್ಯ ಕಲಿಸಿ ಸಜ್ಜನಿಕೆ ಕಲಿಸಿದ್ರೆ ಪ್ರಯೋಜನ ಇಲ್ಲ, ಪೆಟ್ಟು ತಿಂತಾರಷ್ಟೇ ಅವರು.
ಎಕ್ಸಾಕ್ಟ್ಲಿ. ನಿಜ ನಿಜ ನಿಜ. ಹ್ಞೂ
ಹಾಗಾಗಿ Yudhishthira ನು ಇಷ್ಟು ಮಾಡಬೇಕು, ಅಷ್ಟು ಮಾಡ್ತಾನೆ ಅಂತಾದ್ರೂ ಮಾತ್ರ ಅವ್ನು ರಾಜನಾಗೋದಕ್ಕೆ ಯೋಗ್ಯ. ಇಲ್ಲದೇ ಇದ್ರೆ ಅವ್ನು ತಪಸ್ ಮಾಡ್ಬೇಕು ಮನೇಲಿ ಕೂತ್ಕೊಂಡು ಅಲ್ವಾ, ಅವನು ಅದಕ್ಕೆ ಹೋಗ್ಬಾರ್ದು ಆ ಜಾಗಕ್ಕೆ ಅಂತ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ದ್ರೋಣರಿಂದ ಮುಗಿಸ್ಕೊಂಡು Yudhishthira ಕೃಪರ ಬಳಿಗೆ ಹೋಗ್ತಾನೆ. ಕೃಪರು ಅವರ ಮೊದಲಿಂದ ಅವರಿಗೆ ಗುರುಗಳಾಗಿದ್ದವರು. ನಾವು ಕೃಪರ ಕಥೆಯನ್ನು ಹಿಂದೆ ನೋಡಿದ್ವಿ, ಶಂತನು ಕಾಲದಲ್ಲಿ ಸಿಕ್ಕಿರ್ತಾರೆ ಅವರು ಆವಾಗಿಂದ ಅಂತ. ಆವಾಗಿಂದ ಅವ್ರು ಇಲ್ಲೇ ಇದ್ದವರು, ಒಂದು ತರಹದಲ್ಲಿ ರಾಜಗುರು ಥರ ಇದ್ದವರು ಅವರು. ಮತ್ತೆ ಇವರಿಗೆ ಮೊದಲ ಪಾಠಗಳನ್ನು ಮಾಡಿದ್ದವರೇ ಪಾಂಡವರಿಗೆ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ದ್ರೋಣಾಚಾರ್ಯರು ಸಿಗೋದು. ಯುದ್ಧ ವಿದ್ಯೆಯಿಂದ ಹಿಡಿದು ಎಲ್ಲದರ ಆರಂಭದ ಕಲಿಕೆ ಎಲ್ಲ ಅವರದ್ದೇನೆ ಅಂತ.
ಕೃಪರ್ತು. ಹ್ಞೂ
ಮುಂದೆ ದ್ರೋಣರು, ಹಾಗಾಗಿ ಅವರು ಗುರುಗಳೇನೆ ಅಂತ. ಹಾಗಾಗಿ ಅವರ ಬಳಿಗೆ ಹೋಗ್ತಾನೆ. ಅವರ ಬಳಿಗೆ ಹೋಗಿ ಅವರಿಗೂ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡ್ತಾನೆ. ಮಾಡಿ ಅವರಿಗೆ ಹೇಳ್ತಾನೆ, ಅನುಮಾನಯೇ ತ್ವಾಂ ಯೋತ್ಸ್ಯಾಮಿ ಗುರೋ ವಿಗತ ಕಲ್ಮಶಃ ಜಯೇಯಂಚ ರಿಪೂನ್ ಸರ್ವಾನ್ ಅನುಜ್ಞಾತಸ್ತ್ವಯಾ ನಘ ಅಂತ.
ಅದೇನೆ ಏನಂದರೆ ಯುದ್ಧಕ್ಕೆ ಒಪ್ಪಿಗೆ ಕೊಡು, ನಿನ್ನ ಜೊತೆಗೆ ಯುದ್ಧ ಮಾಡೋದಕ್ಕೆ ಒಪ್ಪಿಗೆ ಕೊಡು, ನಿಮ್ಮ ಜೊತೆಗೆ ಮನಸ್ಸಿನಲ್ಲಿ ಯಾವುದೇ ಕಶ್ಮಲ ಇಲ್ಲದೆ ಯುದ್ಧ ಮಾಡ್ತಾ ಇದ್ದೀನಿ ನಾನು ಅಂತ. ಮತ್ತು ಎಲ್ಲ ಶತ್ರುಗಳನ್ನು ನಾನು ಸೋಲಿಸುವಂತಾಗಲಿ ಅಂತ ಒಪ್ಪಿಗೆ ಕೊಡಿ ನನಗೆ ಅಂತ ಕೇಳ್ತಾನೆ. ಕೃಪರು ಅದೇ ಥರ ಮಾತಾಡ್ತಾರೆ. ನೀನು ಬಂದಿದ್ದು ಸರಿಯಾಯಿತು, ನೀನು ಬರದೇ ಇದ್ದಿದ್ದರೆ ನಿನಗೆ ಶಪಿಸ್ತಿದ್ದೆ ನಾನು, ಶಾಪ ಕೊಡ್ತಾ ಇದ್ದೆ. ಯದಿ ಮಾಂ ನಾಭಿಗಚ್ಚೇತ ಯುದ್ಧಾಯ ಕೃತ ನಿಶ್ಚಯ ಶಪೇಯಂ ತ್ವಾಂ ಮಹಾರಾಜ ಅಂತ, ಸೋಲಲಿ ಅಂತ ಶಾಪ ಕೊಡ್ತಾ ಇದ್ದೆ ನಾನು, ನೀನು ಬಂದಿದ್ದು ಸರಿಯಾಯಿತು. ಮತ್ತು ಕೃಪರ ಮಾತು ಅದೇ ಇರುತ್ತೆ. ಇದೊಂದು ಮಾತು ಬಹಳ ಗಟ್ಟಿಯ ಮಾತು ಇದು, ಅವರೆಲ್ಲರಿಗೂ ಎಲ್ಲರ ಮನಸ್ಸಲ್ಲೂ ಇತ್ತು ಅಂತ ತೋರಿಸ್ತಾರೆ ವ್ಯಾಸರು. ಎಷ್ಟು ಚೆನ್ನಾಗಿ ಅವರು ಧ್ವನಿಪೂರ್ಣವಾಗಿ ಹೇಳ್ತಾರೆ ಹೇಳಬೇಕಾದ್ದನ್ನು ಅನ್ನೋದಕ್ಕೆ. ಈಗ bhishma, ದ್ರೋಣ, ಕೃಪಾಶಲ್ಯ ನಾಲ್ಕು ಜನರು ಒಂದೇ ಶ್ಲೋಕವನ್ನು ಬರೀತಾರೆ ಅವ್ರ ಮಾತು ಅಂತ. ಯಾವುದು ಅಂದರೆ, ಅರ್ಥಸ್ಯ ಪುರುಷೋ ದಾಸೋ ದಾಸಸ್ವರ್ಥೋ ನಕಸ್ಯಚಿತ್ ಇತಿ ಸತ್ಯಂ ಮಹಾರಾಜ ಬದ್ಧೋಸ್ಮ್ಯರ್ಥೇನ ಕೌರವೈಹಿ ಅಂತ. ಅಂದರೆ ಹಣ ಸಂಪತ್ತಿಗೆ ಮನುಷ್ಯ ದಾಸನಾಗ್ತಾನೆಯೇ ಹೊರತು ಮನುಷ್ಯ ಹೇಳದಂತೆ ಅದು ಕೇಳೋದಿಲ್ಲ ಅನ್ನೋ ಮಾತು ನಿಜ. ನಾನೂ ಕೂಡ ಕೌರವರ ಈ ಆ ಅರ್ಥದ ಮೂಲಕ ಕೌರವರು ನನ್ನನ್ನು ಕಟ್ಟಿ ಹಾಕಿದ್ದಾರೆ ಅನ್ನೋ ಮಾತನ್ನೇ ನಾಲ್ಕು ಜನರ ಬಾಯಲ್ಲಿ ಹೇಳಿಸ್ತಾರೆ ಅವರು. ಒಂದೇ ಶ್ಲೋಕವನ್ನೇ ಹೇಳಿಸ್ತಾರೆ, ಒಂದೇ ಶ್ಲೋಕವನ್ನೇ ಹೇಳಿದ್ದಾರೆ ಅಂತ ಅರ್ಥ ಅಲ್ಲ ಅವರು. ಆದರೆ ನಾಲ್ಕು ಜನರ ಆಶಯ ಇದೇ ಇತ್ತು ಅಂತ, ಅವ್ರ ಮನಸ್ಸಲ್ಲಿ ಇದೇ ಇತ್ತು ಅಂತ.
ಅವ್ರ ಮನಸ್ಸಲ್ಲಿ ಇದೆ ಇತ್ತು ಅಂತ,
ಆದರೆ ಮೊದಲಿಂದಲೂ ಅವರು ಅಲ್ಲಿದ್ದರೂ ಅಲ್ಲಿರಲಿಲ್ಲ ಅಂತ, ಅವರು ಆ ಸಮಸ್ಯೆಯಲ್ಲಿದ್ದರು ಅವರು ಅಂತ. ಹಾಗಾಗಿ ಹೇಳ್ತಾನೆ ಅವನು, ತೇಷಾಮರ್ಥೇ ಮಹಾರಾಜ ಯೋದ್ಧವ್ಯಮಿತಿ ಮೇ ಮತಿಹಿ. ನನ್ನ ದೃಢವಾದ ನಿರ್ಣಯ ಯಾವುದು ಅಂದರೆ, ನಾನು ಅವರ ಪರವಾಗಿ ಯುದ್ಧ ಮಾಡಬೇಕು ಅಂತ, ಕೌರವರ ಪರವಾಗಿ ಯುದ್ಧ ಮಾಡಬೇಕು. ಯಾಕೆಂದರೆ ಬಹಳ ಲಘುವಾದ ಭಾಷೆಯಲ್ಲಿ ಹೇಳಬೇಕು ಅಂದರೆ, ಈಗ ಬಳಕೆಯಲ್ಲಿರೋದು, ಅವ್ರ ಅನ್ನ ತಿಂದಿದ್ದೇನೆ, ಅವ್ರ ಪರವಾಗಿ ಯುದ್ಧ ಮಾಡಬೇಕು ಅಂತ.
ಕರೆಕ್ಟ್.
ಹಾಗಾಗಿ ಅತಸ್ತ್ವಾಂ ಕ್ಲೀಬವದ್ ಬ್ರೂಮಿ ಅಂತ, ನಾನು ಬಹಳ ಆತ್ಮವಿಶ್ವಾಸದ ಮಾತಲ್ಲ ನನ್ನದು, ಆತ್ಮವಿಶ್ವಾಸ ಇಲ್ಲದೆಯೇ ಮಾತಾಡ್ತಾ ಇದ್ದೀನಿ. ಯುದ್ಧವಲ್ಲದೆ ಏನನ್ನು ಅಪೇಕ್ಷೆ ಪಡ್ತೀನಿ ನೀನು ಅಂತ, ಅಂದರೆ ನಿನ್ನ ಪರವಾಗಿ ನಾನು ಯುದ್ಧ ಮಾಡೋದಲ್ಲದೆ ನಾನು ನಿನಗೇನು ಕೊಡಲಿ. ಇದಕ್ಕೆ Yudhishthira ಉತ್ತರ ಕೊಡುವಾಗ ಆರಂಭ ಮಾಡ್ತಾನೆ. ಹಂತ ಪೃಚ್ಛಾಮಿತೆ ತಸ್ಮಾದ್ ಆಚಾರ್ಯ ಶೃಣುಮೇ ವಚಃ. ಹೌದು, ಅದಕ್ಕಾಗೆ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹೇಳಿದವನಿಗೆ ಮುಂದೆ ಮಾತಾಡೋದಕ್ಕೆ ಆಗೋದಿಲ್ಲ, ಇತ್ಯುಕ್ತ್ವ ವ್ಯಥಿತೋ ರಾಜ ನೋವಾಚ ಗತಚೇತನಃ.
ಹ್ಮ್ ಹ್ಮ್ ಹ್ಮ್
ದುಃಖ ಒತ್ತರಿಸಿ ಬರುತ್ತೆ Yudhishthira ನಿಗೆ, ಅವನೇನು ಮಾತಾಡೋದಿಲ್ಲ.
ಹ್ಮ್ ಹ್ಮ್
ಯಾಕೆ ಅವನಿಗೆ ದುಃಖ ಆಯಿತು ಅಂತ ಅನ್ನುವಾಗ ವ್ಯಾಸರು ಭಾಳ ಚೆನ್ನಾಗಿ ಹೇಳ್ತಾರೆ, ಅವನಿಗೆ ಯಾಕೆ ದುಃಖ ಆಯಿತು ಅನ್ನೋದು ಕೃಪರಿಗೆ ಗೊತ್ತಾಯಿತು ಅಂತ.
ಹ್ಮ್ ಹ್ಮ್ ಹ್ಮ್
ತಮ್ ಗೌತಮ ಪ್ರತ್ಯುವಾಚ ವಿಜ್ಞಾಯಾಸ್ಯ ವಿವಕ್ಷಿತಂ ಅಂತ. ಅವನಿಗೆ ಯಾಕೆ ದುಃಖ ಆಯಿತು, ಅವನಿಗೇನು ಬೇಕಾಗಿದೆ ಅನ್ನೋದು ಗೊತ್ತಾಯ್ತು ಅವರಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ವಿಷಯ ಏನಾಗಿದೆ ಅಂತ ಅಂದರೆ, ಅಲ್ಲಿ ನಿಮ್ಮನ್ನು ಸೋಲ್ಸೋದು ಹೇಗೆ, ಗೆಲ್ಲೋದು ಹೇಗೆ ಅಂತ ಅವರಿಬ್ಬರನ್ನು ಕೇಳ್ಬಿಟ್ಟ. ಇಲ್ಲಿ ಕೇಳೋದಕ್ಕಾಗೋದಿಲ್ಲ. ಕೃಪರ ವಿಷಯದಲ್ಲೂ ಹಾಗೇನೆ. ಏನು ಅಂತ ಕೇಳಿದರೆ, ಕೃಪರು ಇರುವವರೆಗೆ ಗೆಲುವು ಕಷ್ಟನೇ, ಅವರು ಅಂತ ಮಹಾವೀರರೇ. ಆದರೆ ಕೃಪರಿಗೆ ಸೋಲಿಲ್ಲ, ಉಳಿದಿಬ್ಬರಿಗೆ ಸಾವಿದೆ. ಸಾವು ಬಂದಾಗ ಅವ್ರದ್ದು ಮುಗಿಯತ್ತೆ. ಕೃಪರಿಗೆ ಸಾವಿಲ್ಲ, ಅವರು ಚಿರಂಜೀವಿ.
ಇವರು ಚಿರಂಜೀವಿ, ಕೃಪಾ.
ಹಾ, ಕೃಪರು ಚಿರಂಜೀವಿ.
ಓಕೆ.
ಹಾಗಾಗಿ Yudhishthira ಮುಂದೆ ಮಾತೇ ಆಡೋದಿಲ್ಲ, ನಿಲ್ಲಿಸಿಬಿಡ್ತಾನೆ. ಅಂದರೆ ಅವ್ರ ಹತ್ರ ಏನೂ ಕೇಳೋ ಹಾಗಿಲ್ಲ ಅಂತ.
ಒಬ್ರು ಇಚ್ಛಾಮರಣಿ ಆದರೆ ಓಕೆ, ಇವರು ಸಾವೇ ಇಲ್ದಿರುವಂತಹ ವ್ಯಕ್ತಿ, ಚಿರಂಜೀವಿ. ಓಕೆ.
ದ್ರೋಣರಿಗೆ ಸಾವಿದೆ, bhishma ಇಚ್ಛಾಮರಣಿ, ಕೃಪರಿಗೆ ಸಾವಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅವರೇ ಹೇಳ್ತಾರೆ, ಅವಧ್ಯೋಹಂ ಮಹೀಪಾಲ ಯುದ್ಧಸ್ವ ಜಯಮಾಪ್ನುಹಿ. ಹೌದು, ನನ್ನನ್ನು ಕೊಲ್ಲೋದಕ್ಕಾಗೋದಿಲ್ಲ, ನಾನು ಅವಧ್ಯ, ನನ್ನನ್ನು ಕೊಲ್ಲೋದಕ್ಕೆ ಸಾಧ್ಯ ಇಲ್ಲ, ಆದರೆ ಯುದ್ಧ ಮಾಡು, ಜಯ ಸಿಗತ್ತೆ ನಿನಗೆ, ಜಯ ಸಿಗತ್ತೆ ಅಂತ.
ಹ್ಞೂ ಹ್ಞೂ
ಹೇಗೆ ಯಾಕೆ ಏನು ಅಂತ ಏನೂ ಹೇಳೋದಿಲ್ಲ, ಜಯ ನಿನಗೆ ಸಿಗತ್ತೆ, ಯುದ್ಧ ಮಾಡಿಬಿಡು ನೀನು ಅಷ್ಟೇ ಅಂತ. ಇಷ್ಟು ಮಾತ್ರ ಹೇಳ್ತೇನೆ, ಪ್ರತಿನಿತ್ಯ ಎದ್ದು ನಾನು ನಿನಗೆ ಒಳ್ಳೇದಾಗಲಿ ಅಂತಲೇ ಆಶೀರ್ವಾದ ಮಾಡ್ಕೊಂಡಿರೋದು ನಾನು. ಕೃಪರ ಮಾತು. ಆಶಾಶಿಷ್ಯೇ ಸದೋತ್ಥಾಯ ಸತ್ಯಮೇವದ್ಬ್ರವೀಮಿತೆ. ಪ್ರತಿದಿನ ಎದ್ದು ನಾನು ಬಯಸೋದೇ ನಿನ್ನ ಹಿತವನ್ನ ಅನ್ನೋ ಮಾತನ್ನು ಹೇಳ್ತಾರೆ ಅಂತ. ಅಂದರೆ ಅದೇನೆ ಮತ್ತೆ ಅಲ್ಲಿ ಕುಳಿತ ಇವರೆಲ್ಲರ ಮನಸ್ಸಲ್ಲಿ ಏನಿತ್ತು ಅನ್ನೋದನ್ನು ಇನ್ನೊಂದು ತರಹದಲ್ಲಿ ಹೇಳ್ತಾರೆ. ಇದಾದ ಮೇಲೆ ಇಲ್ಲಿಂದ ಅವನು shalya ನ ಬಳಿಗೆ ಹೋಗ್ತಾನೆ. shalya ಸೋದರ ಮಾವ ಆಗಬೇಕು. ಅಂದರೆ ಇವನ ಚಿಕ್ಕಮ್ಮ ಮಾದ್ರಿ ಅಂತ ಇದ್ಲಲ್ಲ, ಪಾಂಡುವಿನ ಎರಡನೆಯ ಪತ್ನಿ, ಅವಳ ಸಹೋದರ ಅವನು shalya. shalya ನ ತಂಗಿ ಅವಳು ಮಾದ್ರಿ. ಅಂದರೆ ನಕುಲ ಸಹದೇವರ ಸೋದರ ಮಾವ ಆಗ್ತಾನೆ, ಮದ್ರದೇಶದ ರಾಜ.
ಮದ್ರ ದೇಶದ ರಾಜ.
ಅವನನ್ನು ಇವನು ಏನು ರೆಸಾರ್ಟ್ ಪಾಲಿಟಿಕ್ಸ್ ಮಾಡಿ ದುರ್ಯೋಧನ ಹೇಳ್ಕೊಂಡಿದ್ದಲ್ಲ shalya ನನ್ನು. ಅವನು Yudhishthira ನಿಗೆ ಸಹಕಾರ ಕೊಡಬೇಕು ಅಂತ ಬರ್ತಾ ಇರುವಾಗ ಮಧ್ಯದಲ್ಲಿ ಅವನನ್ನು ಉಳಿಸಿ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ, ಇಷ್ಟು ಒಳ್ಳೆ ವ್ಯವಸ್ಥೆ ಯಾರು ಮಾಡಿದಾರೋ ಅವರಿಗೆ ಬೇಕಾದ್ದು ಕೊಡ್ತೇನೆ ಅಂತ ಇವನು ಹೇಳಿ, ಆಮೇಲೆ ಅವನು ಬಂದು ನಿನಗೇನು ಬೇಕು ಅಂತಂದಾಗ ನನ್ನ ಜೊತೆಗೆ ಬರಬೇಕು ನೀನು ಅಂತ ಕೇಳಿ ಹೀಗೆ ಅವನನ್ನು ಸಿಲುಕಿಸ್ತಾನಲ್ಲ.
ಕರೆಕ್ಟ್. ಹ್ಞೂ
ಹಾಗಾಗಿ ಅವನು ಕೂಡ ಅದರಲ್ಲೇ ಸಿಲುಕಿಕೊಂಡಿದ್ದು. ಅವನ ಬಳಿಗೂ ಹೋಗಿ ಇದೇ ಮಾತನ್ನಾಡ್ತಾನೆ, ನಿನ್ನ ಜೊತೆಗೆ ಯುದ್ಧ ಮಾಡೋದಕ್ಕೆ ಒಪ್ಪಿಗೆ ಕೊಡು, ಮತ್ತು ನನ್ನ ಜಯವಾಗುವಂತೆ ಆಶೀರ್ವಾದ ಮಾಡು ಅಂತ. shalya ನ ಮಾತು ಕೂಡ ಅದೇ ಬರುತ್ತೆ.
ಹ್ಞೂ ಸರಿ, shalya ನ ಹತ್ರ ಯಾಕೆ ಹೋಗ್ತಾನೆ? shalya ನೂ ಮಹಾವೀರನ ಅಥವಾ ಏನು?
ಹಾ, ಮಹಾವೀರ ಸೋದರ ಮಾವ, ಒಂದು ಮಹಾವೀರ ಅವನು.
ಹ್ಞೂ ಹ್ಞೂ
shalya ಸಾಧಾರಣದವನಲ್ಲ ಅವನು, ಮಹಾವೀರ. ಇನ್ನೊಂದು ಸಾಲಿನಲ್ಲಿ ಅವನು ಇದು. ಆಮೇಲೆ ಇವನು ಹೋಗುವಾಗ ಇನ್ನೂ ಒಂದು ಏನು ಮಾಡಿದಾನೆ ಅಂತ ಕೇಳಿದರೆ, ಅಲ್ಲಿ ಇನ್ನೂ ಹಿರಿಯರಿದ್ದಾರೆ, ಇಲ್ಲ ಅಂತಲ್ಲ. ಯಾರಿಗೆಲ್ಲ ತನ್ನ ಬಗ್ಗೆ ನಿಜವಾದ ಪ್ರೀತಿ ಇದೆಯೋ ಅವ್ರ ನಾಲ್ಕು ಜನರನ್ನು ಹುಡ್ಕೊಂಡು ಹೋಗಿದ್ದಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲಿ ಬೇರೆ ಬಾಹ್ಲೀಕ ಇದ್ದಾನೆ, ಸೋಮದತ್ತ ಇದ್ದಾನೆ, ಅವರೆಲ್ಲ ಇದ್ದಾರೆ, ಅವರೆಲ್ಲ ಕುರುಕುಲದ ಹಿರಿಯರಾಗ್ತಾರೆ ಅವರು. ಆದರೆ ಇವರ ಬಗ್ಗೆ ಬಹಳ ಒಂದು ಇದು ಅಂತಿದ್ದವರೆಲ್ಲ ನೇರವಾಗಿ ತುಂಬ ಹತ್ತಿರದ ಸಂಬಂಧವೂ ಅಲ್ಲ. ಆದರೆ ಈ 4 ಜನ ಹಾಗಲ್ಲ, ತುಂಬ ನಿಕಟ ಸಂಬಂಧದವರು ಅಂತ. 2 ಜನ ಗುರುಗಳು, ಒಬ್ಬ ಅಜ್ಜ, ಒಬ್ಬ ಸೋದರ ಮಾವ ಅಂತ.
ಕರೆಕ್ಟ್
ಹಾಗಾಗಿ ಈ 4 ಜನರ ಹತ್ರ ಅವನು ಹೋಗಿದ್ದು. ಇಲ್ಲದೇ ಇದ್ದರೆ ಸಾಕಷ್ಟು ಬೇರೆ ಬೇರೆ ಥರದ ಹಿರಿಯ ಕಿರಿಯರು ಇರ್ತಾರಲ್ಲ, ಯಾರೋ ದೊಡ್ಡಪ್ಪ ಚಿಕ್ಕಪ್ಪ ಇನ್ನೊಂದು ಅಂತ ಇರ್ತಾರೆ ಅಲ್ಲಿ. ಈ 4 ಜನರ ಹತ್ರ ಹೋಗೋದು. ಮತ್ತು 4 ಜನ ಮಹಾವೀರರು ಇವರು. ಅದಕ್ಕಾಗೇನೆ ಮುಂದೆ ಸೇನಾಧಿಪತ್ಯ ಕೊಡುವಾಗಲೂ ಕೂಡ ಈ 4 ಜನ ಸೇನಾಧಿಪತಿಗಳಾಗ್ತಾರೆ ಕೌರವರಲ್ಲಿ.
ಕರೆಕ್ಟ್.
ಅಂದರೆ ಕೌರವರಲ್ಲಿ 5 ಜನ ಸೇನಾಧಿಪತಿಗಳಾಗಿದ್ದು, ಈ 4 ಜನ ಮತ್ತು ಕರ್ಣ ಅಂತ. ಹಾಗಾಗಿ ಕೌರವರಲ್ಲಿ ಟಾಪ್ 5 ಅಂತ ತಗೊಂಡ್ರೆ shalya ನೂ ಒಬ್ಬ. ಕರ್ಣ ಸತ್ತ ನಂತರ shalya ನೇ ಸೇನಾಧಿಪತಿ ಆಗೋದು ಅವರಿಗೆ. ಆದ್ದರಿಂದ ಇವನು ಮಹಾವೀರನೇ. ಆ ಎಲ್ಲ ಕಾರಣಕ್ಕೂ ಅವನ ಬಳಿಗೆ ಹೋಗ್ತಾನೆ. shalya ಕೂಡ ಅದೇ ಹೇಳ್ತಾನೆ, ನೀನು ಬರದೇ ಇದ್ದಿದ್ರೆ ನಿನಗೆ ನಾನು ಶಪಿಸ್ತಾ ಇದ್ದೆ, ನೀನು ಬಂದಿದ್ದೆ ಸರಿಯಾಯಿತು, ನನ್ನನ್ನು ಬರುವುದರ ಮೂಲಕ, ನೀನು ಇಲ್ಲಿ ಬರೋದ್ರ ಮೂಲಕ ನನ್ನನ್ನು ಗೌರವಿಸಿದೆ, ಸಂತೋಷ ಆಗಿದೆ, ಯುದ್ಧ ಮಾಡು, ಗೆಲ್ತಿ ನೀನು ಅಂತ. ಅದರ ಜೊತೆಗೆ ಹೇಳ್ತಾನೆ ಏನು ಅಂತಂದರೆ, ಯುದ್ಧ ಅಲ್ಲದೆ ನಿನಗೇನಾದರೂ ಮಾಡಬೇಕು ಅಂತ ಇದೆ ನನಗೆ, ನಿನ್ನ ಜೊತೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅರ್ಥಸ್ಯ ಪುರುಷೋ ದಾಸೋ ದಾಸಸ್ವರ್ಥೋ ನ ಕಸ್ಯಚಿತು ಅಂತ. ಹಾಗಾಗಿ ನನ್ನನ್ನು ಆ ಮೂಲಕ ಕಟ್ಟಿ ಹಾಕಿದ್ದಾನೆ ಅವನು, ಅವನ ಜೊತೆಗೆ ಯುದ್ಧ ಮಾಡಬೇಕು ನಾನು, ಆದರೆ ನಿನಗೇನು ಬೇಕೋ ಅದನ್ನು ಮಾಡ್ತೀನಿ, ಅದೇನು ಹೇಳು ಅಂತ ಕೇಳ್ತಾನೆ. Yudhishthira ಇಲ್ಲೋ ಅವನಿಗೆ ಮುಜುಗರ ಆಗದೆ ಇರೋ ಥರನೇ ವರ್ತಿಸ್ತಾನೆ ಅವನು. ಭಾಳ ಹತ್ರಕ್ಕೆ ಬರೋವರೆಗೂ ಅವನು ಬಿಟ್ಟು ಕೊಡೋದಿಲ್ಲ. ನನಗೆ ಸಲಹೆ ಕೊಡು ಸಾಕು. ಮಂತ್ರಯಸ್ವ ಮಹಾರಾಜ ನಿತ್ಯಂ ಮದ್ಧಿತ ಮುತ್ತಮಂ, ನನಗೆ ಹಿತ ಯಾವುದು ಅಂತ ಹೇಳು. ಕಾಮಂ ಯುದ್ಧ ಪರಸ್ಯಾರ್ಥೆ, ನನ್ನ ಶತ್ರುವಿನ ಪರವಾಗಿ ಯುದ್ಧ ಮಾಡು, ಏನೋ ಆಕ್ಷೇಪ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ shalya ನದದೇ ಮಾತು ಅಂತ, ಅಷ್ಟು ಸಾಕಾಗೋದಿಲ್ಲ, ಬೇರೆ ಏನಾದರೂ ಕೇಳು, ನಾನು ಮಾಡಿಕೊಡ್ತೇನೆ ನಿನಗೆ ಅಂತ. ಅದಕ್ಕೆ Yudhishthira ಹೇಳ್ತಾನೆ. Yudhishthira ನಿಗೆ ಇದ್ದ ಇನ್ನೊಂದು ಭಯ ಕರ್ಣನದ್ದು. Yudhishthira ನಿಗೆ ಮೊದಲಿಂದ ಕರ್ಣನ ಬಗ್ಗೆನೂ ಭಯ ಇದೆ. ಭಯ ಇದೆ ಅಂದರೆ ಅಲ್ಲಿರುವ ಸಮರ್ಥರಲ್ಲಿ bhishma, ದ್ರೋಣ, ಕೃಪಾ, shalya, ಕರ್ಣ 5 ಜನ ಅಂತ. ಹಾಗಾಗಿ ಕರ್ಣನು ತಮ್ಮ ಸೋಲಿಗೆ ಕಾರಣನಾಗಬಹುದು ಅಂತ. ಅಂದರೆ ಎಷ್ಟು ಯೋಜಿತವಾದ ಎಷ್ಟು ಇದಿದೆ ಅವನಿಗೆ ಅಂತ ನೋಡಿ ಅಂತ. ಈಗ ಕರ್ಣನನ್ನು ಇಳಿಸಬೇಕಾಗಿದೆ, ಅಂದರೆ ಕರ್ಣನ ಶಕ್ತಿಯನ್ನು ಕುಂದಿಸಬೇಕಾಗಿದೆ. ಅದು ಹಿಂಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಕರ್ಣನ ಬಳಿಗೆ ಇವ್ರು ಹೋಗೋದಕ್ಕಾಗೋದೇ ಇಲ್ಲ. ಈ 4 ಜನರ ವಿಷಯದಲ್ಲಿ ಏನಾಯಿತು, ಇದರ ಮೂಲಕ Yudhishthira ಒಂದು ಮೈಂಡ್ ಗೇಮ್ ಆಗೋಯ್ತಿದ್ದು. Yudhishthira ಬೇಕು ಅಂತ ಮಾಡಿದ್ದಲ್ಲ.
ಇದು ಮೈಂಡ್ ಗೇಮ್ ಆಡ್ಬಿಟ್ಟ ಇಲ್ಲಿಗ Yudhishthira. ಎರಡು ಥರ ಮೈಂಡ್ ಗೇಮ್. ಒಂದು, Yudhishthira ಬಂದು ಯುದ್ಧದ ಹೊತ್ತಿನಲ್ಲಿ ಕಾಲಿಗೆ ಬಿದ್ದಿದ್ರಿಂದ ಅವ್ರು ಇನ್ನೂ ಕರಗಿ ಬಿಟ್ರು 4 ಜನ. ಹಾಗಂತವ್ರೇನು ಯುದ್ಧ ಏನೋ ಆಟದ ಥರ ಆಡೋಲ್ಲ, ಅವ್ರು ಭಯಂಕರವಾಗಿ ಆಡ್ತಾರೆ. ಆದರೂ ಅವರ ಮನಸ್ಸನ್ನು ಅವನು ಎಬ್ಬಿಸಿಬಿಟ್ಟ, ಒಂದು ಭಾವನೆಗಳನ್ನು ಎಬ್ಬಿಸಿಬಿಟ್ಟ. ಅದರ ಜೊತೆಗೆ ಇಡೀ ಕೌರವ ಪಾಳಯಕ್ಕೆ ಏನಾಯಿತು ಅಂತ, ಇವನು ಹೋಗ್ತಾನೆ, ನಮಸ್ಕಾರ ಮಾಡ್ತಾನೆ, ಅವ್ರು ಆಶೀರ್ವಾದ ಮಾಡ್ತಾರೆ ಅನ್ನೋದು ಆ ಸೈನ್ಯಕ್ಕೆ ಕಾಣಿಸ್ತಾ ಇದ್ರೆ, ಅಲ್ಲ ಶತ್ರು ಇಲ್ಲೇ ಇದಾನಲ್ಲ ಅನ್ನೋ ಫೀಲ್ ಬರುತ್ತೆ.
ಕರೆಕ್ಟ್.
ಎಷ್ಟು ನಂಬಿಕೆಯಿಂದ ಇವ್ರ ಜೊತೆಗೆ ಯುದ್ಧ ಮಾಡ್ಬೋದು ಅಲ್ಲಿರೋರು.
ಕರೆಕ್ಟ್.
ನೋಡಿ, ಈ 4 ಜನರನ್ನು ಮಾತ್ರ ನಂಬೇಡ ಅಂತ ಹೇಳಬೇಕು, ಮುಂಚೂಣಿಯಲ್ಲಿರೋರೇ 4 ಜನ. ಅಂದರೆ ಪ್ರತಿ ಸೈನಿಕನ ಮನಸ್ಸಿನಲ್ಲೂ ಒಂದು ಆತಂಕ ಹುಟ್ಟಿಸ್ಬಿಡ್ತು ಅಂತ ಈ ಘಟನೆಗಳು ಅಂತ. ಹಾಗಾಗಿ ದುರ್ಯೋಧನನ ಸೋಲು ಹೇಗಾಯಿತು, ಸೋಲು ಹೇಗೆ ಆರಂಭ ಆಯಿತು ಅನ್ನೋದಕ್ಕೆ ಇದು ಕಾಣಿಸುತ್ತಲ್ಲ ಅಂತ. ಅದಕ್ಕೆ ಈಗಿರೋದು ಯಾರು ಅಂದರೆ ಕರ್ಣ. ಅದಕ್ಕೆ ಹೇಳ್ತಾನೆ, ಅವತ್ತು ಅಲ್ಲಿ shalya ಬಂದಾಗ ನಾವು ಹಿಂದೆ ಹೇಳಿದ್ವಿ ಅದನ್ನ, ಒಂದು ಮಾತು ಹೇಳಿರ್ತಾನೆ, shalya ದುರ್ಯೋಧನ ಈಗ ಈ ರೆಸಾರ್ಟ್ ರಾಜಕಾರಣದಲ್ಲಿ ಅವನನ್ನು ಎಳ್ಕೊಂಡ ಮೇಲೆ ಅವನು ಇಲ್ಲಿಗೆ ಬಂದೇ ಹೋಗಿರ್ತಾನೆ. ಹಿಂದೆ ಹೇಳಿತ್ತು ನಾವು.
ಅಂದರೆ ಪಾಂಡವರ ಹತ್ರ ಬಂದು.
ಅಲ್ಲಿ ಉದ್ಯೋಗ ಪರ್ವದಲ್ಲಿ ಅಲ್ಲಿಗೆ ಹೋಗಿ ನನಗೆ ಹೀಗಾಯಿತು, ಅದಕ್ಕೆ ನಾನು ಆ ಕಡೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾನಲ್ಲ, ಹೇಳಿ ಹೋಗೋದಕ್ಕೆ ಬಂದಾಗ ಅಲ್ಲಿ Yudhishthira ಅವನಿಗೆ ಹೇಳಿರ್ತಾನೆ, ಒಂದು ಕೆಲಸ ಮಾಡ್ಕೊಡ್ಬೇಕು ನೀನು ಅಂತ. ಏನು ಅಂತ ಅಂದರೆ, ನೀನು ಕರ್ಣನ ತೇಜೋವಧೆ ಮಾಡಬೇಕು ಅಂತ Yudhishthira ಹೇಳಿರ್ತಾನೆ. ತೇಜೋವಧೆ ಅಂದರೆ ಸಾಮರ್ಥ್ಯ ಕುಂದಿಸುವ ಕಾರ್ಯ ಅದು. ಅದು ಎಲ್ಲಿ ಅಂದರೆ ಮಾನಸಿಕವಾಗಿ. ಈ ತೇಜೋವಧೆ ಅಂದರೆ ಹಾಗೇನೆ, ದೈಹಿಕವಾಗಿ ನಮ್ಮ ಯಾವ ಸಾಮರ್ಥ್ಯವನ್ನು ಕುಂದಿಸೋದಿಲ್ಲ, ಮಾನಸಿಕವಾಗಿ ಒಂದು ಉತ್ಸಾಹ, ಆತ್ಮವಿಶ್ವಾಸ ಎರಡನ್ನ ಡೌನ್ ಮಾಡಿಸ್ಬಿಡೋದು. ಇದನ್ನು ಅವತ್ತೇ ಹೇಳಿದ್ದ, ಕರ್ಣನ ಆತ್ಮವಿಶ್ವಾಸವನ್ನು ಕುಂದಿಸುವ ಕೆಲಸ ಮಾಡಬೇಕು ನೀನು ಅಂತ. ಇದನ್ನು ಮತ್ತೆ ಹೇಳ್ತಾನೆ, ಸ ಏವಮೇ ವರಸ ಸತ್ಯ ಉದ್ಯೋಗೇ ಯಸ್ತ್ವಯಃ ಕೃತಃ ಸೂತಪುತ್ರಸ್ಯ ಸಂಗ್ರಾಮೇ ಕಾರ್ಯಸ್ತೇಜೋವಧಸ್ತ್ವಯ. ಕರ್ಣನ ಆತ್ಮವಿಶ್ವಾಸವನ್ನು ಕುಂದಿಸ್ತೇನೆ ಅಂತ ಅವತ್ತು ನೀನು ಮಾತು ಕೊಟ್ಟಿದ್ಯಲ್ಲ, ಅದನ್ನು ನಡೆಸಿಕೊಡು ಸಾಕು ಅಂತ. shalya ಹೇಳ್ತಾನೆ, ಅದಾಗೇ ಆಗತ್ತೆ. ಸಂಪತ್ಸ್ಯಸ್ತ್ಯೇಷ ತೇ ಕಾಮಃ, ಏನು ಯೋಚನೆ ಮಾಡಬೇಡ, ನಾನು ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ಶಪಥ ಮಾಡಿ ಹೇಳ್ತೇನೆ, ನಾನು ಕರ್ಣನ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಿಯೇ ಮಾಡ್ತೇನೆ, ಹೋಗು ಯುದ್ಧ ಮಾಡು, ಗೆಲುವು ನಿನ್ನದು ಅಂತ shalya ಹೇಳ್ತಾನೆ. ಹೀಗೆ ಸೋದರ ಮಾವ ಅವನ ಒಪ್ಪಿಗೆಯನ್ನು ಪಡೆದು ಇವರು ಈ ಕಡೆ ಹೊರಡ್ತಾರೆ, ಎಲ್ಲರೂ ಈ ಕಡೆ ಹೊರಡ್ತಾರೆ.
ಸೊ ಅಲ್ಲಿಗೆ Yudhishthira ತನ್ನ ಕೆಲಸವನ್ನು ಮಾಡಿ ಮುಗಿಸ್ದ. 4 ಜನರನ್ನ ಭೇಟಿಯಾಗಿ ತನ್ನ ಆಶೀರ್ವಾದ ತಗೊಳ್ಬೇಕು ಅನ್ನೋದೊಂದು, ಜೊತೆಗೆ ಅವರಿಂದ ಉಪಾಯಗಳನ್ನ ಕಂಡುಕೊಂಡು ಈಗ ಯುದ್ಧಕ್ಕೆ ಹೋಗ್ತಾರೆ.
ಇನ್ನು ಚೂರಿದೆ.
ಇನ್ನು ಸೊ ಮುನ್ನುಡಿ ತುಂಬ ದೊಡ್ಡದಿದ್ದಾಗ ಏನಾಗುತ್ತೆ, ನಾವು ಒಂದು ಪೇಜ್ಗಳನ್ನ ಸ್ಕಿಪ್ ಮಾಡ್ಬಿಡ್ತೀವಿ. ಮುನ್ನುಡಿ, ಸೊ ಯುದ್ಧಕ್ಕೆ ಮುನ್ನುಡಿ, ಬಟ್ ಮುನ್ನುಡಿನಲ್ಲಿ ಸಾಕಷ್ಟು ವಿಚಾರಗಳಿರ್ತವೆ, ಹಿಂಗಾಗಿ ಓದಬೇಕು. ಆದರೆ ಯುದ್ಧದ ಬಗ್ಗೆ ಒಂದು ಮಾತಿದ್ದಿಲ್ಲ, ಯಾಕೆ ಯುದ್ಧಕ್ಕೆ ಎಲ್ಲರೂ ಕಾಯ್ತಾರೆ ಅಂದರೆ ಯುದ್ಧದ ವಾರ್ತೆ ಕೇಳೋಕೆ ತುಂಬ ಚೆನ್ನಾಗಿರುತ್ತೆ ಅಂತ.
ಹೌದು.
ಯುದ್ಧವನ್ನು ಅನುಭವಿಸಿದ್ರಿಗೆ ಅದು ಕಷ್ಟ ಗೊತ್ತಿರುತ್ತೆ, ಬಟ್ ಯುದ್ಧವನ್ನು ಕೇಳೋದು ತುಂಬ ಎಲ್ರಿಗೂ ಖುಷಿ ಕೊಡುತ್ತೆ. ಹೀಗಾಗಿ ಎಲ್ಲರೂ ನಾವು ಕಾಯ್ತಾ ಇದ್ದೀವಿ. ಆದರೆ ಯುದ್ಧಕ್ಕಿಂತ ಮುಂಚಿನ ಬೆಳವಣಿಗೆಗಳು ಇಷ್ಟೊಂದು ಚೆನ್ನಾಗಿದೆ ಅಂತ ನನಗೂ ಗೊತ್ತಿರಲಿಲ್ಲ. ಭಾಳ ಬ್ಯೂಟಿಫುಲ್ ಆಗಿರೋ ವಿಚಾರಗಳನ್ನ ಸಂಪ ಸರ್ ಹೇಳಿದರು ನಮಗೆ. ಇದು ಅಂದರೆ ಇದ್ರಲ್ಲಿ ಏನ ಅಂದರೆ ನನಗೆ ಅನ್ನೋದು, ನಮ್ಮ ನಮ್ಮ ಮನಸ್ಸಲ್ಲಿ ನಾವು ಕಟ್ಕೊಂಡಿರೋ ಕ್ಯಾರೆಕ್ಟರ್ಗಳು ಬ್ರೇಕ್ ಆಗ್ತಾ ಇವೆ. ಅಂದರೆ ಇವ್ನು ಹಿಂಗೆ ಅಂತ ನಾವು ಅನ್ಕೊಂಡಿರ್ತೀವಲ್ಲ, ಅದು ಹಂಗಲ್ಲ, ಅವನು ಅಷ್ಟೇ ಅಲ್ಲ, ಅವನು ಅದ್ರ ಮೀರಿದ್ದು ಅವನ ಹತ್ರ ಇದೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅದು ಗೊತ್ತಾಗುತ್ತೆ.
ಹೌದು ಹೌದು.
ಮತ್ತು ದೊಡ್ಡ ದೊಡ್ಡ ಅಂದರೆ ತುಂಬ ದೊಡ್ಡ ಕ್ಯಾರೆಕ್ಟರ್ಗಳ ಅಂದರೆ bhishma ರ ಕ್ಯಾರೆಕ್ಟರ್ಗಳ ಧರ್ಮ ಸಂಕಟ ಕೂಡ ಈ ಒಂದು ಎಪಿಸೋಡಲ್ಲಿ ನಮಗೆ ಗೊತ್ತಾಯಿತು. ಸೊ 4 ಜನ ಆಶೀರ್ವಾದ ಮಾಡಿದರು ಮತ್ತು ಅಲ್ಲಿಗೆ ಅದು ಮುಕ್ತಾಯಗೊಂಡಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ಸರ್ ತುಂಬ ಧನ್ಯವಾದ ನಿಮಗೆ, thank you very much. So ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು, ಪ್ರಶ್ನೆಗಳು, ಆಕ್ಷೇಪಣೆಗಳು ಏನೇ ಇದ್ದರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ವಿಡಿಯೋನ, ಇನ್ನೊಂದಷ್ಟು ಜನರಿಗೆ ತಲುಪುತ್ತೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅಂದರೆ ಬೆಲ್ ಗಂಟೆಯ ಒಂದು ಗುರುತಿನಿಂದ ಅದರ ಮೇಲೆ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.